ಎಲ್ರಿಗೂ ನಮಸ್ಕಾರ. ಈ ದಿನ ನಾವು ರೇಖಾಗಣಿತದ ಕೆಲವೊಂದು ಸಾಮಾನ್ಯ ಪದಗಳ ಬಗ್ಗೆ ಕಲಿತುಕೊಳ್ಳೋಣ. ರೇಖಾಗಣಿತವನ್ನು ಇಂಗ್ಲಿಷ್ನಲ್ಲಿ ಜಾಮೆಟ್ರಿ ಅಂತ ಕರೀತಾರೆ. ಜಿಯೋ ಎಂದರೆ ಭೂಮಿ, ಮಿಟ್ರಿ ಎಂದರೆ ಅಳತೆ. ಭೂಮಿಯ ಅಳತೆಯನ್ನು ಮಾಡಲು ಇದರ ಇದು ಜಾಮೆಟ್ರಿ ಶುರುವಾಗಿದೆ. ರೇಖಾಗಣಿತದಲ್ಲಿ ಸಾಮಾನ್ಯವಾಗಿ ಉಪಯೋಗಿಸುವ ಪದಗಳು ಎಂದರೆ ಈ ಪದಗಳನ್ನು ನಾವು ಇದು ಮುನ್ ಇದರಿಂದ ಮುಂದೆ ಉಪಯೋಗಿಸ್ತಾ ಹೋಗ್ತೀವಿ. ಅದರಿಂದ ಅವು ಏನು ಅಂತ ತಿಳ್ಕೊಳ್ಳೋಣ. ಮೊದಲನೇದು ಸ್ವಯಂ ಸಿದ್ಧ. ಸ್ವಯಂ ಸಿದ್ಧ ಅಂದರೆ ಪ್ರಶ್ನಿಸಲಾಗದ ಅಥವಾ ಪ್ರಶ್ನಿಸದೆ ಒಪ್ಪಿಕೊಳ್ಳುವಂತಹ ಹೇಳಿಕೆಗಳು. ಪ್ರಶ್ನಿಸದೆ ಒಪ್ಪಿಕೊಳ್ಳುವಂತಹ ಒಪ್ಪಿಕೊಳ್ಳುವಂತಹ ಹೇಳಿಕೆಗಳು. ಅದೇ ರೀತಿ ಇನ್ನೊಂದಿದೆ ಆಧಾರ ಸಿದ್ಧ ಅಂತ. ಆಧಾರ ಸಿದ್ಧ ಆಧಾರ ಸಿದ್ಧ ಅಂದರೆ ಅದು ಕೂಡ ಸ್ವಯಂ ಸಿದ್ಧಗಳೇ, ಆದರೆ ಅದನ್ನು ಕೆಲವೊಂದು ವಿಷಯಗಳಿಗೆ ಮಾತ್ರ ಅನ್ವಯಿಸು ಅನ್ವಯಿಸುತ್ತವೆ. ಉದಾಹರಣೆಗೆ ರೇಖಾಗಣಿತಕ್ಕೆ ಸಂಬಂಧಪಟ್ಟ ಸ್ವಯಂ ಸಿದ್ಧಗಳನ್ನು ನಾವು ಆಧಾರ ಸಿದ್ಧ ಅಂತ ಕರೀಬೋದು. ರೇಖಾಗಣಿತಕ್ಕೆ ಸಂಬಂಧಪಟ್ಟ ಸ್ವಯಂ ಸಿದ್ಧ ಸಿದ್ಧಗಳು. ಇದಕ್ಕೆ ಉದಾಹರಣೆಗಳನ್ನು ಸಹ ನಾವು ಮುಂದೆ ಕಲಿತೇವೆ. ಈ ಎರಡು ಪದಗಳನ್ನು ನಾವು ಆದಷ್ಟು ಮುಂದೆ ಉಪಯೋಗಿಸ್ತೇವೆ. ಅದರಿಂದ ಅದೇನು ಅನ್ನೋದೊಂದು ಒಂದು ಸಾರಿ ನೋಡಿದ್ದೇವೆ. ಇದಾದ ನಂತರ ನಾವು ಬಿಂದು ಅಂದರೆ ಏನು ಅಂತ ತಿಳಿದುಕೊಳ್ಳೋಣ. ಬಿಂದು ಬಿಂದುವನ್ನು ಇಂಗ್ಲಿಷ್ನಲ್ಲಿ ಪಾಯಿಂಟ್ ಅಂತ ಕೂಡ ಹೇಳ್ತಾರೆ. ಬಿಂದುವನ್ನು ನಾವು ವ್ಯಾಖ್ಯಾನಿಸಲಾಗುವುದಿಲ್ಲ, ಆದರೆ ಅದೇನೆಂಬುದರ ಒಂದು ಅನುಭವವನ್ನು ಖಂಡಿತವಾಗಿಯೂ ಪಡೆಯಬಹುದು. ನೀವು ಒಂದು ಮೊನಚಾದ ಪೆನ್ಸಿಲನ್ನು ತೆಗೆದುಕೊಂಡು ಅದನ್ನು ತೆಗೆದುಕೊಂಡು ಕಾಗದದ ಮೇಲೆ ಒಂದು ಚುಕ್ಕೆಯನ್ನು ಈ ರೀತಿ ಇಟ್ಟರೆ ಅದನ್ನು ನಾವು ಸರಿಸುಮಾರಾಗಿ ಬಿಂದುವನ್ನು ಹೋಲುತ್ತದೆ ಅಂತ ಹೇಳ್ಬೋದು. ಇದನ್ನು ನಾವು ಈಗೊಂದು ಮೊಣಚಾದ ಪೆನ್ಸಿಲನ್ನು ತೆಗೆದುಕೊಂಡು ನೀವೊಂದು ಈ ಚುಕ್ಕೆ ಇಟ್ಟರೆ ಕಾಗದದ ಮೇಲೆ ಅದು ಇದು ಒಂದು ಬಿಂದುವನ್ನು ಹೋಲುತ್ತದೆ ಅಂತ ಹೇಳ್ಬೋದು. ಅದು ಬಿಂದು. ಬಿಂದು ಅಂದರೆ ಅದಕ್ಕೆ ನಿರ್ದಿಷ್ಟವಾದಂತಹ ಯಾವುದೇ ಗುಣಗಳು ಇಲ್ಲ.
ಅದನ್ನು ಹೇಗಿರುತ್ತೆ ಅಂತ ನಾವು ಒಂದು ಅನುಭವವನ್ನು ಪಡೆಯಬಹುದು. ಈ ರೀತಿ ಇದು ಕೂಡ ಒಂದು ಬಿಂದು ಅಂತ ಕರೀಬೋದು. ಇದೆಲ್ಲವೂ ಸಹ ಬಿಂದುಗಳು. ಅದೇ ರೀತಿ ಮುಂದೆ ಸರಳ ರೇಖೆ ಅಂದರೆ ಏನು ಅಂತ ನೋಡೋಣ. ಸರಳ ರೇಖೆ ಸರಳ ರೇಖೆ ಎರಡು ಬಿಂದುಗಳನ್ನು ತೆಗೆದುಕೊಳ್ಳಿ ಅಥವಾ ಒಂದೇ ಬಿಂದುವನ್ನು ತೆಗೆದುಕೊಳ್ಳಿ, ಕ್ಷಮಿಸಿ, ಒಂದೇ ಬಿಂದುವನ್ನು ತೆಗೆದುಕೊಳ್ಳಿ. ಈ ಬಿಂದು ಈ ದಿಕ್ಕಿನಲ್ಲಿಯೂ ಈ ಬಿಂದು ಈ ದಿಕ್ಕಿನಲ್ಲಿಯೂ ಸಹ ಎಷ್ಟು ಬೇಕಿದ್ರೂ ಚಲಿಸಬಹುದು. ಈ ದಿಕ್ಕಿನಲ್ಲಿಯೂ ಸಹ ಅನಿರ್ದಿಷ್ಟವಾಗಿ ಚಲಿಸ್ತಾ ಇರ್ಬೋದು. ಅದನ್ನು ನಾವು ಸರಳ ರೇಖೆ ಅಂತ ಕರಿತೇವೆ. ಇದಕ್ಕೆ ಕೊನೆ ಇಲ್ಲ, ಇದು ಈ ರೀತಿ ಚಲಿಸ್ತಾನೇ ಇರ್ಬೋದು ಎಲ್ಲಿವರೆಗೂ. ಅದು ಈ ರೀತಿ ಈ ಸ ಕಡೆ ಕೂಡ ಈ ಕಡೆ ಕೂಡ ಈ ರೀತಿ ಚಲಿಸ್ತಾನೆ ಇರ್ಬೋದು. ಇದನ್ನು ಸರಳ ರೇಖೆ ಅಂತ ಕರಿತೇವೆ. ಇದನ್ನು ನಾವು ನಾರ್ಮ್ ಸಾಮಾನ್ಯವಾಗಿ ಎರಡು ಬಿಂದುಗಳನ್ನು ಇದ್ರ ಮೇಲೆ ತೆಗೆದುಕೊಂಡು, ಒಂದು ಎ ಇನ್ನೊಂದು ಬಿ ಅಂತ ತೆಗೆದುಕೊಂಡ್ರೆ ಈ ಸರಳ ರೇಖೆಯನ್ನು ಬರೆಯುವುದು ಹೇಗೆ ಅಂದರೆ ಎ ಬಿ ಈ ಕಡೆ ಕೂಡ ಚಲಿಸ್ಬೋದು, ಈ ಕಡೆ ಕೂಡ ಚಲಿಸ್ಬೋದು ಅನ್ನೋದನ್ನು ಈ ರೀತಿ ಬರೀತೇವೆ. ಸರಳ ರೇಖೆಯನ್ನು ಬರೆಯುವ ವಿಧಾನ ಏನೆಂದರೆ, ಯಾವುದೇ ಒಂದು ಸರಳ ರೇಖೆಯ ಮೇಲೆ ಎರಡು ಪಾಯಿಂಟ್ ಎರಡು ಬಿಂದುಗಳನ್ನು ತೆಗೆದುಕೊಳ್ಳಿ, ಎ ಮತ್ತು ಬಿ ಅಂತ. ಅವೆರಡನ್ನು ಗುರುತಿಸಿ ಅದರ ಮೇಲೆ ಈ ದಿಕ್ಕಿನಲ್ಲಿ ಈ ದಿಕ್ಕಿನಲ್ಲಿಯೂ ಸಹ ಚಲಿಸಬಹುದು ಅಂತ ಹೇಳಬೇಕು. ಅದಾದ ನಂತರ ಸರಳ ರೇಖೆ ಅದಾದ ಮೇಲೆ ಕಿರಣಗಳು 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 ಇದ್ರ ಬಗ್ಗೆ ಯಾವತ್ತಾದರೂ ಕೇಳಿದ್ದೀರಾ? ಸೂರ್ಯನ ಕಿರಣ ಅಂತ ಹೇಳ್ತೀವಿ. ಅಂದರೆ ಸೂರ್ಯನ ಕಿರಣ ಏನಾಗುತ್ತೆ, ಯಾವಾಗಿಯೂ ಸೂರ್ಯನಿಂದ ನಮ್ಮ ಕಡೆಗೆ ಮಾತ್ರ ಬರುತ್ತೆ, ಈ ಕಡೆಯಿಂದ ಕಿರಣಗಳು ಯಾವತ್ತಿಯೂ ಹೋಗೋದಿಲ್ಲ. ಅಂದರೆ ಒಂದು ಬಿಂದುವಿನಿಂದ ಒಂದೇ ಕಡೆಗೆ ಮಾತ್ರ ಚಲಿಸುವಂತಹ ರೇಖೆಗಳನ್ನು ನಾವು ಕಿರಣಗಳು ಅಂತ ಕರಿತೇವೆ. ಕಿರಣಗಳು ಕಿರಣಗಳನ್ನು ಹೇಗೆ ನಾವು ಸೂಚಿಸ್ಬೋದು? ಇದು ಒಂದು ಪಾಯಿಂಟ್ ಎ ಅಂತ ಅಂದ್ಕೊಂಡ್ರೆ, ಇದು ಇನ್ನೊಂದು ಬಿಂದು ಬಿ ಅಂತ ಅಂದ್ಕೊಂಡ್ರೆ, ಎ ಬಿಯನ್ನು ಈಗ ಮಾಡಿ ಈ ದಿಕ್ಕಿನಲ್ಲಿ ಮಾತ್ರ ಚಲಿಸಬಹುದು, ಈ ದಿಕ್ಕಿನಲ್ಲಿ ಚಲಿಸಲಾಗುವುದಿಲ್ಲ. ಅಂದರೆ ಕಿರಣಗಳನ್ನು ನಾವು ಈ ರೀತಿ ಸೂಚಿಸಬಹುದು. ಕಿರಣಗಳು ಆಯ್ತಲ್ವಾ? ಈಗ ಒಂದು ರೇಖಾಖಂಡವನ್ನು ತೆಗೆದುಕೊಳ್ಳಿ. ರೆಖಾಖಂಡ ಯಾವುದೇ ಒಂದು ಸರಳ ರೇಖೆಯನ್ನು ತೆಗೆದುಕೊಳ್ಳಿ. ಸರಳ ರೇಖೆ ಈ ದಿಕ್ಕಿನಲ್ಲಿ ಈ ದಿಕ್ಕಿನಲ್ಲಿಯೂ ಸಹ ಚಲಿಸಬಹುದು. ಇದೆರಡರ ಮೇಲೆ ಎರಡು ಬಿಂದುವನ್ನು ತೆಗೆದುಕೊಳ್ಳಿ, ಯಾವುದಾದರೂ ಎರಡು, ಎ ಮತ್ತು ಬಿ ಅಂತ ಕರಿತೇವೆ. ಈ ಎ ಬಿ ಈ ಒಂದು ನಿರ್ದಿಷ್ಟವಾದಂತಹ ಅಳತೆಯನ್ನು ನಾನು ರೆಖಾಖಂಡ ಅಂತ ಹೇಳ್ತೇನೆ.
ಎ ಬಿ ಅನ್ನೋದು ನಿರ್ದಿಷ್ಟವಾದ ಅಳತೆ, ಈ ದಿಕ್ಕಿನಲ್ಲಿಯೂ ಈ ದಿಕ್ಕಿನಲ್ಲಿಯೂ ಚಲಿಸುವ ಹಾಗೆ ಇಲ್ಲ. ಇನ್ನೊಂದು ಎರಡು ಪಾಯಿಂಟ್ ಬಿಂದುವನ್ನು ತಗೊಂಡ್ರೆ ಸಿ ಡಿ ಅಂತ ಹೇಳಿದ್ರೆ ಸಿ ಡಿ. ಈಗ ಎ ಬಿ ಮತ್ತು ಸಿ ಡಿಗಳು ರೇಖಾಖಂಡಗಳು. ಇದನ್ನು ಬರೆಯೋದು ಹೇಗೆ ಅಂದರೆ ಎ ಬಿ ಅಂತ ಬರೆದ್ಬಿಟ್ಟು ಮೇಲೆ ಒಂದು ಲೈನ್ ಹಾಕಿ ಒಂದು ಗೆರೆಯನ್ನು ಎಳೀರಿ. ಈ ರೀತಿ ಈ ರೀತಿ ಮಾಡಬಾರ್ದು. ಇದು ಎ ಬಿ ಇಷ್ಟೆ. ಇದು ರೆಖಾಖಂಡ. ಒಂದು ಸರಳ ರೇಖೆಯ ಯಾವುದೇ ಎರಡು ಬಿಂದುಗಳನ್ನು ತೆಗೆದುಕೊಂಡರೆ ಅದನ್ನು ಎ ಮತ್ತು ಬಿ ಎಂದರೆ ಎ ಮತ್ತು ಬಿ ನಡುವಿನ ಸರಳ ರೇಖೆಯೇ ರೇಖಾಖಂಡವಾಗಿರುತ್ತದೆ. ಇದನ್ನು ಸೂಚಿಸುವುದು ಈ ರೀತಿ. ರೇಖಾಗಣಿತದಲ್ಲಿ ಕೆಲವು ಸ್ವಯಂ ಸಿದ್ಧಗಳಿದೆ. ಸ್ವಯಂ ಸಿದ್ಧ ಅಂದರೆ ಏನು ಅಂತ ನಾವು ಈಗಾಗಲೇ ಕಲ್ತಿದ್ದೇವೆ. ಸ್ವಯಂ ಸಿದ್ಧಗಳು ಅಂದರೆ ಪ್ರಶ್ನಿಸದೆ ಒಪ್ಪಿಕೊಳ್ಳುವಂತಹ ಕೆಲವೊಂದು ಸಾಮಾನ್ಯ ಹೇಳಿಕೆಗಳು. ಮೊದಲನೇ ಸ್ವಯಂ ಸಿದ್ಧ ಏನು ಹೇಳುತ್ತೆ ಅಂದರೆ, ಒಂದೇ ಅಂಶಕ್ಕೆ ಸಮನಾಗಿರುವ ಅಂಶಗಳು ಒಂದಕ್ಕೊಂದು ಸಮನಾಗಿರುತ್ತವೆ. ಇದಕ್ಕೆ ಉದಾಹರಣೆ ಅಂದರೆ, ನಿಮ್ಮ ಹತ್ರ ನೀವು ಎ ಅಂದ್ಕೊಳ್ಳಿ, ನಿಮ್ಮ ಸ್ನೇಹಿತ ಬಿ ಅಂದ್ಕೊಳ್ಳಿ. ನಿಮ್ಮ ನಿಮ್ಮ ಹತ್ರ ಹತ್ತು ಹಣ್ಣುಗಳಿದೆ, ನಿಮ್ಮ ಸ್ನೇಹಿತನ ಹತ್ತಿರ ಹತ್ತು ಹಣ್ಣುಗಳಿದೆ. ಇನ್ನೊಬ್ಬ ಬಿ ಯ ಸ್ನೇಹಿತ, ಇನ್ನೊಬ್ಬ ಫ್ರೆಂಡ್, ನಿಮ್ಮ ಫ್ರೆಂಡಿನ ಫ್ರೆಂಡು, ಅವನ ಹತ್ರನೂ ಸಹ ಹತ್ತು ಹಣ್ಣುಗಳಿದೆ. ಅಂದರೆ ಇದೇನೆಂದರೆ ಎ ಬಿಗೆ ಸಮ ಮತ್ತು ಬಿ ಸಿಗೆ ಸಮ. ಈಗಿದ್ದಲ್ಲಿ ನಾವು ಎ ಸಿಗೆ ಸಮ ಎಂದು ಹೇಳಬಹುದು. ಅದನ್ನು ರೇಖಾಗಣಿತದಲ್ಲಿ ಹೇಳಬೇಕಂದ್ರೆ ಇದು ಒಂದು ರೆಖಾಖಂಡ ಎ ಬಿ, ಇದರ ಹತ್ತು ಸೆಂಟಿಮೀಟರ್ ಇದೆ ಅಂದ್ಕೊಳ್ಳಿ. ಇನ್ನೊಂದು ಸಿ ಡಿ, ಇನ್ನೊಂದು ರೆಖಾಖಂಡ. ಇದು ಎ ಬಿಗೆ ಈಕ್ವಲ್ ಅಂತ ಹೇಳಿದ್ದಾರೆ, ಸಿ ಡಿ ಎ ಬಿಗೆ ಸಮ ಅಂತ ಹೇಳಿದ್ದಾರೆ. ಎ ಬಿ ಎಷ್ಟು? ಹತ್ತು. ಆದುದರಿಂದ ನಾವು ಸಿ ಡಿಯನ್ನು ಸಹ ಹತ್ತು ಸೆಂಟಿಮೀಟರ್ ಎಂದು ಹೇಳಬಹುದು. ಇದು ಸ್ವಯಂ ಸಿದ್ಧ ಒಂದು. ಎರಡನೇ ಸ್ವಯಂ ಸಿದ್ಧ ಏನು ಹೇಳುತ್ತಂದರೆ, ಸ್ವಯಂ ಸಿದ್ಧ ಎರಡು ಇದೇನು ಹೇಳುತ್ತಂದರೆ, ನಿಮ್ಮ ಹತ್ತಿರ ಎ ಐನ ಹತ್ತಿರ ಹತ್ತು ಹಣ್ಣುಗಳಿದೆ, ಬಿ ನಿಮ್ಮ ಫ್ರೆಂಡಿನ ಹತ್ತಿರ ಸಹ ಹತ್ತು ಹಣ್ಣುಗಳಿದೆ. ಈ ಎರಡಕ್ಕೂ ನಾನು ಸಮನಾಗಿರುವ ಒಂದು ಅಂಶಗಳನ್ನು ಕೂಡಿದರೆ ಅಥವಾ ಕಳೆದರೆ ಉತ್ತರ ಈ ಎ ಮತ್ತು ಬಿಗಳು ಅದಾದ ನಂತರವೂ ಸಹ ಸಮನಾಗಿರುತ್ತದೆ. ಹೇಗೆ ಅಂದರೆ, ಎ ಮತ್ತು ಬಿಗೆ ನಾನು ಐದು ಹಣ್ಣುಗಳನ್ನು ಸಮನಾಗಿ ಹಂಚುತ್ತೇನೆ, ಕೂಡುತ್ತೇನೆ ಅಥವಾ ಕಳೀತೇನೆ. ಎಗೆ ಹತ್ತು ಹಣ್ಣನ್ನು ಕೊಟ್ಟರೆ ಎಷ್ಟಾಗುತ್ತೆ? ಹದಿನೈದು ಆಗುತ್ತೆ. ಕಳೆದ್ರೆ ಐದು ಹಣ್ಣುಗಳಾಗುತ್ತೆ. ಬಿಗೆ ಹತ್ತು ಹಣ್ಣನ್ನು ಕೊಟ್ಟರೆ ಹದಿನೈದು ಆಗುತ್ತೆ, ಅಥವಾ ಕಳೆದ್ರೆ ಐದು ಹಣ್ಣುಗಳಾಗುತ್ತೆ. ಈ ಎರಡೂ ಸಹ ಸಮನಾಗಿರುತ್ತವೆ. ಇದು ಹದಿನೈದು, ಇದು ಸಹ ಹದಿನೈದು.
ಸ್ವಯ ಎರಡನೇ ಸ್ವಯಂ ಸಿದ್ಧ ಏನು ಹೇಳುತ್ತಂದರೆ, ಒಂದಕ್ಕೊಂದು ಸಮನಾಗಿರುವ ಎರಡು ಅಂಶಗಳಿಗೆ ರೇಖಾಗಣಿತ ತಗೊಳ್ಳಿ, ಎ ಮತ್ತು ಬಿ ಅಂದ್ಕೊಳ್ಳಿ, ಇನ್ನೊಂದು ಅಂಶ ಇದೆ ಸಿ ಡಿ, ಒಂದಕ್ಕೊಂದು ಸಮನಾಗಿದೆ ಇವೆರಡು. ಇವೆರಡಕ್ಕೂ ನಾನು ಇನ್ನೂ ಒಂದು ಸಮನಾಗಿರುವ ಅಂಶವನ್ನು ಕೂಡಿದರೆ, ಇದು ಇ ಅಂದ್ಕೊಳ್ಳಿ, ಇದು ಎಫ್ ಅಂದ್ಕೊಳ್ಳಿ, ಕೂಡಿದರೆ ಸಹ ಅವೆರಡು ಸಮನಾಗಿರುತ್ತೆ. ಎ ಇ ಈ ಇಷ್ಟು ಸಹ ಸಿ ಎಫ್ಗೆ ಸಮನಾಗಿರುತ್ತದೆ. ಯಾಕಂದರೆ ನಾನಿಲ್ಲಿ ಸಮನಾಗಿರುವ ಅಂಶಗಳನ್ನೇ ಕೂಡ್ತಾ ಇದ್ದೇನೆ. ಅದೇ ರೀತಿ ಸಮನಾಗಿರುವ ಅಂಶಗಳನ್ನು ಕಳೆದರೆ ಬಿ ಎಮ್ ಅನ್ನು ಕಳಿತೇನೆ, ಇಲ್ಲಿ ಡಿ ಎಮ್ ಡಿ ಎನ್ ಅನ್ನು ಕಳಿತೇನೆ ಅಂದ್ಕೊಳ್ಳಿ. ಆಗ ಎ ಎಮ್ ಸಿ ಎನ್ಗೆ ಸಮವಾಗಿರುತ್ತೆ. ಯಾಕಂದರೆ ಸಮನಾದ ಅಂಶಗಳನ್ನು ನಾನು ಕಳೀತಾ ಇದ್ದೇನೆ. ಎರಡು ಒಂದಕ್ಕೊಂದು ಸಮನಾಗಿರುವ ಎರಡು ಅಂಶಗಳಿಗೆ ಸಮ ಅಂಶಗಳನ್ನು ಕೂಡಿದರೆ ಅಥವಾ ಕಳೆದರೆ ಅದರ ಮೊತ್ತಗಳು ಸಹ ಸಮನಾಗಿರುತ್ತವೆ. ಆ ಮೊತ್ತ ಈ ಎರಡು ಅವೆರಡು ಸಹ ಸಮನಾಗಿರುತ್ತೆ.